ಕಲಬುರಗಿ ನಗರದ ಪಾರ್ವತಿ ಈಶ್ವರ್ ಕಲ್ಯಾಣ ಮಂಟಪದಲ್ಲಿ ಸವಿತಾ ಸಮಾಜದ ನೂತನ ಅಧ್ಯಕ್ಷರ ಹಾಗೂ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಕಲಬುರಗಿ ಜಿಲ್ಲೆಯ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಆನಂದ್ ವಾರಿ ಅವರನ್ನ ಸಮಾಜದಿಂದ ಸನ್ಮಾನ ಮಾಡಲಾಯಿತು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ವಹಿಸಿದ್ದ ಮಳಖೇಡ ದರ್ಗಾ ಬಾಬಾ ಅವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಇಂದಿನ ಕಾಲದ ಸಮಯ ಒಂದಿತ್ತು, ಹಡಪದ ಸಮಾಜವನ್ನ ಬೆಳಗೆದ್ದು ನೋಡಿದರೆ ಯಾವ ಕೆಲಸವೂ ಆಗುವುದಿಲ್ಲ ಎಂಬ ಮೂಢನಂಬಿಕೆ. ಆದರೆ ಅದನ್ನ ಒಡೆದೋಡಿಸಲು ಬಸವಣ್ಣನವರು ಹಡಪದ ಅಪ್ಪಣ್ಣನವರನ್ನ ತನ್ನ ಆಸ್ಥಾನದ ಆಪ್ತ ಕಾರ್ಯದರ್ಶಿಯಾಗಿ ಮಾಡಿದರು. ಅದಲ್ಲದೆ ಎಲ್ಲ ಜಾತಿ ವರ್ಗಗಳ ಶರಣರನ್ನ ಕಗ್ಗೂಡಿಸಿ ಕಾಯಕವೇ ಕೈಲಾಸ ಎಂಬ ಮೂಲ ಮಂತ್ರವನ್ನಿಟ್ಟುಕೊಂಡಿದ್ರು ಎಂದು ಶರಣರ ಬಗ್ಗೆ ಜಾಗೃತಿಯನ್ನ ಮೂಡಿಸಿದರು. ನಂತರ ಎಲ್ಲ ನೂತನ ತಾಲೂಕಾ ಪದಾಧಿಕಾರಿಗಳನ್ನ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲೆಯ ಹಲವು ಸಮಾಜದ ಮುಖಂಡರು ಭಾಗವಹಿಸಿದರು. NKS TV4 news bureau, Kalaburagi.
Adishakti Ishwari ಮಾತಾಜಿಯವರೇ ಹಾಗೂ ಈ ವೇದಿಕೆ ಮೇಲೆ ಆಸೀನರಾದಂತಹ ಎಲ್ಲ ಗಣ್ಯಮಾನ್ಯರೇ, ತಾಯಂದರೇ, ಸಮಾಜದ ಎಲ್ಲ ಬಂಧುಗಳೇ, ಇನ್ನುಳಿದ ಸಮಾಜದ ಎಲ್ಲ ಹಿರಿಯರೇ, ಎಲ್ಲ ಬಂಧುಗಳೇ, ತಮಗೆಲ್ಲರಿಗೂ ಶರಣು ಶರಣಾರ್ಥಿಗಳು. ಮನುಷ್ಯ ಯಾವುದೇ ಧರ್ಮದಲ್ಲಿ ಹುಟ್ಟಿರಲಿ, ಅವನು ತನ್ನ ಧರ್ಮದ ಚೌಕಟ್ಟಿನಲ್ಲಿದ್ದು ತನ್ನ ಧರ್ಮದ ಆಚಾರ ವಿಚಾರಗಳನ್ನು ತನ್ನ ಜೀವನದಲ್ಲಿ ಚಾಚು ತಪ್ಪದೆ ಅಳವಡಿಸಿಕೊಂಡು ಮತ್ತೊಂದು ಧರ್ಮೀಯರ ಜೊತೆಗೆ ಪ್ರೇಮದಿಂದ ಕಾಣುವುದೇ ಮಾನವ ಧರ್ಮ. ಈ ಮಾನವ ಧರ್ಮದ ತಳಹದಿಯ ಮೇಲೆ ನಾವು ಬದುಕಿದ್ದಾದರೆ ನಮ್ಮ ಬದುಕು ಸಾರ್ಥಕವಾದಂತಹ ಬದುಕು. ಅಣ್ಣ ಬಸವಣ್ಣನವರು ಮೌಢ್ಯವನ್ನು ಹೊಡೆದೋಡಿಸುವ ಹಿಂದಿನ ಕಾಲದಲ್ಲಿ ಹಳ್ಳಿಗಳಲ್ಲಿ ನಾವು ನೋಡ್ತಿದ್ದೆವು, ಯಾರಾದರೂ ಕ್ಷೌರಿಕರು ಬೆಳಿಗ್ಗೆ ಮುಖ ನೋಡಿದರೆ ನಮ್ಮ ಕೆಲಸ ಆಗೋದಿಲ್ಲ ಅಂತಕ್ಕಂತಹ ಮೂಢನಂಬಿಕೆ ಆ ಜನರಲ್ಲಿ, ಹಳ್ಳಿ ಜನರಲ್ಲಿ ಇತ್ತು. ಅದನ್ನು ಬಡಿದೆಬ್ಬಿಸುವ, ಹೊಡೆದೋಡಿಸುವ ಸಲುವಾಗಿ ಹಡಪದ ಅಪ್ಪಣ್ಣನವರನ್ನು ತನ್ನ ಆಸ್ಥಾನದ ಆಪ್ತ ಕಾರ್ಯದರ್ಶಿಯಾಗಿ ನೇಮಿಸಿ ಪ್ರತಿದಿನ ಅಪ್ಪಣ್ಣನವರ ಸಲಹೆ ಮೇರೆಗೆ ತನ್ನ ಕಾರ್ಯಕಲಾಪಗಳನ್ನು ಬಸವಣ್ಣನವರು ನಿರ್ವಹಿಸ್ತಾ ಬರ್ತಿದ್ರು. ಯಾಕೆಂದ್ರೆ ಈ ಮೌಢ್ಯವನ್ನು ಹೊಡೆದೋಡಿಸುವ ಸಲುವಾಗಿ ಇಂಥ ಅನೇಕ ಮೂಢನಂಬಿಕೆಗಳನ್ನು ದೂರ ಮಾಡುವ ಉದ್ದೇಶ ಇಟ್ಟುಕೊಂಡು ಬಸವಣ್ಣವರು ಕಲ್ಯಾಣದಲ್ಲಿ 63 ಜಾತಿಯ 63 ಪುರಾತನರು, ಸಮಗಾದ ಹರಳಯ್ಯ, ಮೇದಾರ ಕೇತಯ್ಯ, ಐದಕ್ಕಿ ಮಾರಯ್ಯ, ನುಲಿ ಚಂದಯ್ಯ, ಹಲವಾರು ಶರಣರು, ಅಂಬಿಗರ ಚೌಡಯ್ಯ, ಎಲ್ಲ ಧರ್ಮದ ಶರಣ ಶರಣೆಯರನ್ನು ಒಗ್ಗೂಡಿಸಿ ಅಕ್ಕ ನಾಗಮ್ಮ, ಅಕ್ಕ ಮಹಾದೇವಿ, ಅಕ್ಕ ನೀಲಮ್ಮ, ಅನೇಕ ಶರಣೆಯರನ್ನು ಒಂದು ಕಡೆ ನಡೆಸಿ ಕಾಯಕವೇ ಕೈಲಾಸ ಅಂತಕ್ಕಂಥ ಕಾಯಕವನ್ನು ಮೊದಲು ಮೂಲ ಸೂತ್ರವನ್ನಾಗಿಟ್ಟುಕೊಂಡು ಎಲ್ಲರೂ ದುಡಿಬೇಕು, ದುಡಿದ ಅನ್ನವನ್ನು ನಾವು ಉಣಬೇಕು. ಯಾವುದೇ ಪೂಜೆ ಪುನಸ್ಕಾರ ಯಾಕಂದ್ರೆ ಮಾಡೋದ್ರಿಂದ ನಮ್ಮ ಹೊಟ್ಟೆ ತುಂಬಂಗಿಲ್ಲ. ದೇವರನ್ನು ಧ್ಯಾನಿಸಬೇಕು, ಆದರೆ ಕಾಯಕದ ಮುಖಾಂತರ ದೇವರನ್ನು ಧ್ಯಾನಿಸಬೇಕು. ಅದಕ್ಕಾಗಿ ಬಸವಣ್ಣನವರು ಇಷ್ಟ ಲಿಂಗ ಅಂತ ಹೇಳಿ ಪ್ರತಿಯೊಬ್ಬರ ಕೊರಳಲ್ಲಿ ಲಿಂಗ ಕಟ್ಟಿದ್ರು. ಯಾವ ಗುಡಿಗೆ ಹೋಗುವ ಅವಶ್ಯಕತೆ ಇಲ್ಲ. ನಿಮಗೆ ಸಮಯ ಸಿಕ್ಕಾಗ ನೀವು ಪರಮಾತ್ಮನನ್ನು ಪೂಜಿಸಿ ನಿಮ್ಮ ನಿಮ್ಮ ಧರ್ಮದ ಪ್ರಕಾರ ನೀವು ಆರಾಧನೆ ಮಾಡಿ ಅಂತ ಹೇಳಿ ಅಂತಕ್ಕಂಥ ಮಹಾ ಉದ್ದೇಶ ಇಟ್ಕೊಂಡು ಬಸವಣ್ಣವರು ಕೂಡ ಆ
ನಗರದ ಎಲ್ಲ ಮಂಡಲ ಅಧ್ಯಕ್ಷರುಗಳಾದ ನಾವುಗಳು ಸಮಾಜದ ಅಭಿವೃದ್ಧಿ ಶ್ರಮಕ್ಕೋಸ್ಕರ ನಿಸ್ವಾರ್ಥವಾಗಿ ಸೇವೆ ಮಾಡುತ್ತೇವೆ ಎಂದು ಶ್ರೀ ಸವಿತಾ ಮಹರ್ಷಿಗಳ ಪಾದದ ಮೇಲೆ ಪ್ರಮಾಣ ಮಾಡುತ್ತೇವೆ. ಸಮಯದ ಅಭಾವ ಇರೋದಕ್ಕೋಸ್ಕರ ಎಲ್ಲರೂ ಅವರು ಮಂಡಲ ಅಧ್ಯಕ್ಷರಿದ್ದಾರೆ. ಮಂಡಲ ಅಧ್ಯಕ್ಷರುಗಳು ಇವರೆಲ್ಲರಿಗೂ ಕೂಡ ಶುಭ ಹಾರೈಸಬೇಕು. ಇವರ ಬೆಂಬಲ ಇದ್ದರೆ ನಾವು ನಗರ ಘಟಕದ ಎಲ್ಲಾ ಒಂದು ಬಡಾವಣೆಗಳ ಮಂಡಲ ಅಧ್ಯಕ್ಷರುಗಳು, ಆ ಬಡಾವಣೆಯ ಸಲೂನ್ಗಳು ಇವ್ರ ಅಂಡರ್ದಲ್ಲಿ ಇರ್ತವೆ, ಇವರ ಒಂದು ಇದರಲ್ಲಿ ಇರ್ತವೆ.
ಚಪ್ಪಾಳೆ ತಟ್ಟಬೇಕು.
ಇವರೆಲ್ಲರೂ ನೀವೆಲ್ಲರೂ ಎಲ್ಲರೂ ಇವ್ರ ಮಂಡಲದಲ್ಲಿ ಇರೋ ಬಂದಿರಿ, ಇವ್ರ ಸಪೋರ್ಟಿಂಗ್ ನೀವು ಇರ್ಬೇಕು. ಇವರೆಲ್ಲರೂ ಸೇರಿ ನಾವೆಲ್ಲರೂ ಒಗ್ಗಟ್ಟಿನ ಮಂತ್ರದಿಂದ ಸಮಾಜ ಸಂಘಟನೆ ಆಗಲು ಸಾಧ್ಯ ಅಂತೇಳಿ ಈ ಮುಖಾಂತರ ಅವರಿಗೆ ಪ್ರಮಾಣ ವಚನಕ್ಕೆ ಸಮಯ ಇಲ್ಲ, ಎಲ್ಲರಿಗೂ ಶುಭ ಹಾರೈಸ್ಬೇಕಂತ ಹೇಳ್ತಾ ಇದ್ದೀನಿ.
ಚಪ್ಪಾಳೆ ಮುಖಾಂತರ ತಮ್ಮ ಪದಗ್ರಹಣವನ್ನ ಮಾಡ್ತಾ ಇದ್ದಾರೆ.
ಇವರೆಲ್ಲರೂ ತಾಲೂಕಾ ಮಟ್ಟದ ಉಪಾಧ್ಯಕ್ಷರುಗಳು, ಇವರೆಲ್ಲರಿಗೂ ತಾಲೂಕಾ ಅಧ್ಯಕ್ಷರುಗಳು ಅಂತ ಎಲ್ಲಾ ತಾಲೂಕದವರು ಸಪೋರ್ಟ್ ಮಾಡ್ಬೇಕಂತ ಹೇಳಿ ಇವರು ನಾನು ಹೇಳ್ದಂಗೆ ತಾಲೂಕಾ ಉಪಾಧ್ಯಕ್ಷರಾಗಿ ಜಿಲ್ಲಾ ಮಟ್ಟದ ನಾಮನಿರ್ದೇಶನಗೊಂಡಿರುತ್ತೇವೆ. ಕಲಬುರಗಿ ಜಿಲ್ಲಾ ಸವಿತಾ ಸಮಾಜದ ಸಂಘಟನೆ ಅಭಿವೃದ್ಧಿಗೋಸ್ಕರ ನಿಸ್ವಾರ್ಥವಾಗಿ ಸೇವೆ ಮಾಡುತ್ತೇನೆಂದು ಸವಿತಾ ಮಹರ್ಷಿಗಳ ಪಾದಕ್ಕೆ ಪ್ರಮಾಣ ಮಾಡುತ್ತೇವೆ. ಎಲ್ಲರಿಗೂ.
ಕಾರ್ಯಕ್ರಮ ಅದು ಇವತ್ತಿನ ಪದಗ್ರಹಣ ಕಾರ್ಯಕ್ರಮ. ಉತ್ತರ ಕಾರ್ಯಕ್ರಮ ಮಾಡ್ರಿ ನೀವು ಅಂತ ಹೇಳ್ತಾರೆ. ಯಾಕೆ ಅಂತಂದ್ರೆ ಜಾತಿ ಮತ ಪಂಥಗಳನ್ನ ಇಲ್ಲದಂತ ಅದು ಆನಂದ್ ಬಾರಿಕ್ ಅವರ ಸವಿತಾ.